ನಮಸ್ಕಾರ ಸ್ನೇಹಿತರೆ, ನೋಡಿ, ಡಿಗ್ರಿಯಲ್ಲಿ ನೀವು ಬಿ ಕಾಮನ್ನು ಮಾಡಿ ನಂತರ ಬಿ ಎಡನ್ನು ಕಂಪ್ಲೀಟ್ ಮಾಡ್ಕೊಂಡಿರ್ತೀರಿ. ಅದಾದ ನಂತರ ನೀವು T E T paper two ಅನ್ನು ಬರೆದು H S T R sorry G P S T ಆರನ್ನು ಬರಿಬೋದಾ ಅಂತೇಳಿ ಕೆಲವು ಜನ ಕೇಳಿದ್ರಿ. ಜೊತೆಗೆ ಈ ಟಿ ಇ ಟಿ ಇಲ್ಲದೆ ಇರತಕ್ಕಂಥ ಈ ಒಂದು ಎಚ್ ಎಸ್ ಟಿ ಆರನ್ನು ಕೂಡ ನಾವು ಬರಿಬೋದಾ ಅಂತೇಳಿ ಬಿ ಕಾಮ್ ಮತ್ತು ಬಿ ಎಡ್ ಕಂಪ್ಲೀಟ್ ಆದಂಥವರು ಕಮೆಂಟನ್ನು ಮಾಡಿದರೆ. ಹಲವಾರು ಜನ ಬೇರೆ ಬೇರೆ ಕಡೆಯೂ ಕೂಡ ನೀವು ಸರ್ಚ್ ಮಾಡ್ತಾ ಇರ್ತೀರಿ. ಸೊ ಆ ಕಾರಣದಿಂದಾಗಿ ಆ, ನಿಮ್ಗಿರ್ತಕ್ಕಂಥ ಎಲ್ಲ ಅನುಮಾನಗಳನ್ನು ಈ ಒಂದು ವಿಡಿಯೋದಲ್ಲಿ ನಾನು ಕ್ಲಿಯರ್ ಮಾಡಿಕೊಡ್ತೀನಿ. ಆ, ಜೊತೆಗೆ ಆ, ಒಂದು ಅವಕಾಶನೂ ಕೂಡ ಇದೆ. ಅಂದರೆ ನೀವು ಬಿ ಕಾಮ್ ಮತ್ತು ಬಿ ಎಡ್ ನಂತರವೂ ಕೂಡ ಶಿಕ್ಷಕರಾಗಲು ಆ, ಒಂದು ಚೇಂಜಸ್ ಅಪ್ ಆದರೆ ಅಲ್ಲಿ ನಿಮಗೆ ಅವಕಾಶ ಸಿಗ್ತಕ್ಕಂಥದ್ದು. ಹಾಗಾದರೆ ಏನು ಬದಲಾವಣೆ ಆಗಬೇಕು ಅಥವಾ ಆಗುತ್ತಾ? ಜೊತೆಗೆ ಈ ಎಚ್ ಎಸ್ ಟಿ ಆರನ್ನು ಬರೆಯೋದಕ್ಕೆ ಪಿ ಜಿ ಕಡ್ಡಾಯನ? ಅಂದರೆ ಇದು ಎಲ್ಲರಿಗೂ ಕೂಡ ನಾ ಹೇಳ್ತಕ್ಕ ಆ, ಹೇಳ್ತಕ್ಕಂಥದ್ದು, ಅಂದರೆ ಬಿ ಕಾಮ್ದವ್ರಿಗೆ ಅಷ್ಟೇ ಅಲ್ಲ, ಪಿ ಜಿ ಕಡ್ಡಾಯ ಇರುತ್ತಾ? ಅಂದರೆ ಇದು ಬಿ ಎದವ್ರಿಗಾಗಿರ್ಬೋದು, ಬಿ ಎಸ್ ಸಿದವರಾಗಿರ್ಬೋದು, ಅವರಿಗೂ ಅವರು ಕೂಡ ನೋಡ್ಬೋದು ಈ ಒಂದು ವಿಡಿಯೋನ. ಸೊ ನಾವು ಇದಿಷ್ಟು ವಿಷಯವನ್ನು ನಾವು ಈ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಆ, ಸ್ನೇಹಿತರೆ, ಅದಕ್ಕೂ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ, ಸ್ನೇಹಿತರೆ, ನಾವು ಈಗಾಗಲೇ ಚರ್ಚೆ ಮಾಡಿದಂತೆ ಬಿ ಕಾಮ್ ಮತ್ತು ಬಿ ಎಡ್ ಆದಂಥವರು ಎಚ್ ಎಸ್ ಟಿ ಆರನ್ನು ಬರಿಬೋದಾ ಅಂತೇಳಿ ಆ, ನಿಮ್ಮ ಒಂದಷ್ಟು ಪ್ರಶ್ನೆಗಳು ಬಂದಿದ್ದವು. ಆ ಕಾರಣದಿಂದಾಗಿ ಸದ್ಯದ ಒಂದು ಸಿ ಎನ್ ರೂಲನ್ನು ನೋಡೋದಾದರೆ ಬಿ ಕಾಮ್ದವರು ಎಚ್ ಎಸ್ ಟಿ ಆರನ್ನು ಬರೆಯೋದಕ್ಕೆ ಅವಕಾಶ ಕೊಟ್ಟಿಲ್ಲ ಅಥವಾ ಜಿ ಪಿ ಟಿಯನ್ನು ಕೂಡ ಬರೆಯೋದಕ್ಕೆ ಅವಕಾಶವನ್ನು ಕೊಟ್ಟಿಲ್ಲ. ಯಾಕಪ್ಪ ಅಂತಂತಂದರೆ ನೀವು ಬರೆದ್ರೆ ಸಮಾಜ ವಿಜ್ಞಾನ ಶಿಕ್ಷಕ ಆ, ಹುದ್ದೆಗಳಿಗೆ ಬರೀತೀರಿ. ಅಂದರೆ ನೀವು ಸಮಾಜ ವಿಜ್ಞಾನ ಶಿಕ್ಷಕರಾಗಲು ಈ ಒಂದು ಸಮಾಜ ವಿಜ್ಞಾನ ಹುದ್ದೆಗೆ ಎಕ್ಸಾಮನ್ನು ಬರೀತಕ್ಕಂಥದ್ದು. ನೋಡಿ, ಸಮಾಜ ವಿಜ್ಞಾನ ಶಿಕ್ಷಕರು ಆಗಬೇಕಾಗಿತ್ತು ಅಂತಂದರೆ ನೀವು ಕಂಪ್ ಅಲ್ಲಿ ಆ, ನಿಯಮ ಇರ್ತಕ್ಕಂಥದ್ದು ಏನಪ್ಪ ಅಂದರೆ ಕಂಪಲ್ಸರಿಯಾಗಿ ಡಿಗ್ರಿಯಲ್ಲಿ ನೀವು ರಾಜ್ಯಶಾಸ್ತ್ರ, ಇತಿಹಾಸ, ಅರ್ಥಶಾಸ್ತ್ರ, ಸಮಾಜಶಾಸ್ತ್ರ ಮತ್ತು ಭೂಗೋಳಶಾಸ್ತ್ರ, ಒಟ್ಟಾರೆಯಾಗಿ ಐದು ವಿಷಯಗಳು ಏನಿದ್ದಾವೆ, ಈ ಐದು ವಿಷಯಗಳಲ್ಲಿ ಕನಿಷ್ಠ ಎರಡು ವಿಷಯಗಳನ್ನು ನೀವು ಡಿಗ್ರಿಯಲ್ಲಿ ಆರು ಸೆಮ್ ಓದಿರ್ತಕ್ಕಂಥದ್ದು ಕಡ್ಡಾಯ, ಸದ್ಯದ ನಿಯಮದ ಪ್ರಕಾರ ಇರ್ತಕ್ಕಂಥದ್ದು. ಅದು ಜಿ ಪಿ ಎಸ್ ಟಿ ಆರ್ಗಾಗಿರ್ಬೋದು ಅಥವಾ ಎಚ್ ಎಸ್ ಟಿ ಆರ್ಗಾಗಿರ್ಬೋದು, ಈ ಒಂದು ಐದು ಸಬ್ಜೆಕ್ಟ್ಗಳಲ್ಲಿ ನೀವು ಕಡ್ಡಾಯವಾಗಿ ಎರಡು ಸಬ್ಜೆಕ್ಟ್ಗಳನ್ನು ಓದಿರಬೇಕಾಗತ್ತೆ. ಯಾವುದಕ್ಕೆ ಅಂದರೆ ಸಮಾಜ ವಿಜ್ಞಾನ ಶಿಕ್ಷಕರಾಗಲು. ಆದರೆ ಬಿ ಕಾಮ್ದವರು ನೀವು ಅರ್ಥಶಾಸ್ತ್ರವನ್ನೇನೋ ಓದಿರ್ಬೋದು, ಆದರೆ ಉಳಿದಂಥ ಸಬ್ಜೆಕ್ಟ್ಗಳನ್ನು ನೀವು ಓದಿರೋದಿಲ್ಲ. ಅಂದರೆ ನೀವು ಎಲ್ಲೋ ಒಂದು ಸೆಮ್ನಲ್ಲಿ ಅಥವಾ ಇನ್ನೊಂದು ಎಲ್ಲೋ ಸೆಮ್ನಲ್ಲಿ ಓದಿದ್ರೆ ನಡೆಯೋದಿಲ್ಲ. ಅದು ಏನಪ್ಪ ಅಂತಂದರೆ ಒಟ್ಟಾರೆ ಆರು ಸೆಮ್ಗಳೇನಿದೆ, ಆ ಆರು ಸೆಮ್ ಕಂಪ್ಲೀಟಾಗಿ ಈ ಎರಡು ಸಬ್ಜೆಕ್ಟ್ಗಳನ್ನು ನೀವು ಓದಿರಲೇಬೇಕು. ಅಂದರೆ ಆರು ಸೆಮ್ ಪೂರ್ತಿ ನೀವು ಈ ಎರಡು ಇಲ್ಲಿರ್ತಕ್ಕಂಥ ಐದು ಸಬ್ಜೆಕ್ಟ್ಗಳಲ್ಲಿ ಎರಡು ಸಬ್ಜೆಕ್ಟ್ನ ನೀವು ಕಂಪಲ್ಸರಿಯಾಗಿ ಓದಿರಬೇಕು. ಆದರೆ ಬಿ ಕಾಮ್ದವರು ಬಹುತೇಕ ನೀವು ಈ ಐದು ಸಬ್ಜೆಕ್ಟ್ನಲ್ಲಿ ಎರಡು ಸಬ್ಜೆಕ್ಟ್ಗಳನ್ನು ಓದಿರೋದಿಲ್ಲ. ಆ ಕಾರಣದಿಂದಾಗಿ ನಿಮಗೆ ಇಲ್ಲಿ ಅವಕಾಶ ಇಲ್ಲದೆ ಇರತಕ್ಕಂಥದ್ದು. ಮತ್ತು ಜಿ ಮತ್ತು ಅವಕಾಶ ಮುಂದೆ ಸಿಗುತ್ತೆ, ಯಾವ ರೀತಿ ಚೇಂಜಸ್ ಆದರೆ ಅಂತ ಅನ್ನೋದನ್ನು ಕೂಡ ಹೇಳ್ತೀನಿ. ಮತ್ತು ಅವಕಾಶ ಇಲ್ಲ ಅಂದ ತಕ್ಷಣ ನೀವು ವಿಡಿಯೋನ ಸ್ಕಿಪ್ ಮಾಡಿ ಹೋಗಬೇಡಿ, ದಯವಿಟ್ಟು ಪೂರ್ತಿಯಾಗಿ ಈ ಒಂದು ವಿಡಿಯೋನ ತಾವು ನೋಡಿ ಅಂತ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತೇನೆ. ನೋಡಿ, G P S T R ಆಗಿರ್ಬೋದು ಅಥವಾ ಎಚ್ ಎಸ್ ಟಿ ಆರ್ ಆಗಿರ್ಬೋದು, ಅವಕಾಶ ಸದ್ಯಕ್ಕೆ ಸದ್ಯದ ಸಿ ಎನ್ ರೂಲ್ ಪ್ರಕಾರ ಇಲ್ಲ. ಹಾಗಾದರೆ ಈಗಾದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅವಕಾಶ ಸಿಗುತ್ತೆ ಹೇಗೆ ಅಂತಕ್ಕಂಥದ್ದು ನೋಡಿ. ಒಂದು ಸಿ ಎನ್ ರೂಲನ್ನು ತಿದ್ದುಪಡಿ ಮಾಡಿ ಬಿಕಾಮ್ದವರಿಗೆ ಅವಕಾಶವನ್ನು ಕೊಡಬೇಕು. ಇಲ್ಲಪ್ಪ ಅಂತಂದರೆ ಇನ್ನೊಂದು ಕೂಡ ದಾರಿ ಇರ್ತಕ್ಕಂಥದ್ದು ಏನಪ್ಪ ಅಂದರೆ ನೋಡಿ, ಸದ್ಯಕ್ಕೆ ಕರ್ನಾಟಕದಲ್ಲಿ ಕೆ ಪಿ ಎಸ್ ಶಾಲೆಗಳು ಆರಂಭ ಮಾಡ್ತೀವಿ ಅಂತೇಳಿ ಮಾನ್ಯ ಶಿಕ್ಷಣ ಸಚಿವರು ಹೇಳ್ತಾ ಇದ್ದಾರೆ. ಹಾಗಾದರೆ ಕೆ ಪಿ ಎಸ್ ಶಾಲೆಗಳಂತಂದರೆ ಈಗಿರ್ತಕ್ಕಂಥ ಸರ್ಕಾರಿ ಶಾಲೆಗಳೇ ಮುಂದೆ ಕೆ ಪಿ ಎಸ್ ಶಾಲೆಗಳಾಗಿ ಬದಲಾವಣೆ ಮಾಡಬೇಕು. ಅಂದರೆ ಆಯ್ದ ಶಾಲೆಗಳನ್ನು, ಎಲ್ಲ ಶಾಲೆಗಳಂತಲ್ಲ, ಕೆಲವೊಂದಿಷ್ಟು ಶಾಲೆಗಳನ್ನು ಕೆ ಪಿ ಎಸ್ ಶಾಲೆಗಳಾಗಿ ಮಾಡಬೇಕಂತೇಳಿ ಅವರು ತೀರ್ಮಾನವನ್ನು ತಗೊಂಡಿರ್ತಕ್ಕಂಥದ್ದು. ಅಂದರೆ ಇಲ್ಲಿ ಏನಾಗುತ್ತಪ್ಪ ಅಂದರೆ ಒಂದರಿಂದ ಐದು, ಆರರಿಂದ ಎಂಟು, ಒಂಬತ್ತರಿಂದ ಹನ್ನೆರಡು. ನೋಡಿ, ಇಲ್ಲಿ ಸ್ವಲ್ಪ ಸ್ಪಷ್ಟತೆ ಇರಲಿ. ಎಚ್ ಎಸ್ ಟಿ ಆರ್ ಅಂದರೆ ಸದ್ಯದ ರೂಲ್ಸ್ ಏನಿದೆ ಒಂಬತ್ತು ಮತ್ತು ಹತ್ತನೇ ತರಗತಿ. ಅದೇ ಈ ಒಂದು ಕೆ ಪಿ ಎಸ್ ಶಾಲೆಗಳಿಗೆ ನೇಮಕಾತಿಯನ್ನು ಮಾಡ್ ಮಾಡ್ಕೊಳ್ಳೋದೇ ಕರೆ ಆದರೆ ಮುಂದೊಂದು ದಿನ ಅದೇನಾಗುತ್ತಪ್ಪ ಅಂದರೆ ನೈನ್ತ್ ಟು ಟ್ವೆಲ್ತ್ ಅಂತೆ ಅವರು ಕನ್ಸಿಡರ್ ಅಂದರೆ ನೋಟಿಫಿಕೇಷನನ್ನು ಮಾಡ್ತಾರೆ. ಯಾಕಂತಂದರೆ ನಮ್ಮ ಎಸ್ ಸಿ ಪಿಯ ಪ್ರಕಾರ ಅಂದರೆ ಒಂದರಿಂದ ಐದು ಪಿ ಎಸ್ ಟಿ, ಆರರಿಂದ ಎಂಟು ಜಿ ಪಿ ಟಿ, ಮತ್ತು ಒಂಬತ್ತರಿಂದ ಹನ್ನೆರಡು ಇಲ್ಲಿ ಹೊಸದಾಗಿ ಅಂದರೆ P U C P U lecturer ಏನು ಕರಿತಿದ್ವಿ ಆ ಪಿ ಯು ಲೆಕ್ಚರರ್ ಆಗಿರ್ಬೋದು, ಮತ್ತು ಈಗ ಹೈಸ್ಕೂಲ್ ಟೀಚರ್ ಏನಿತ್ತಲ್ಲ ನೈನ್ತ್ ಟು ಟೆಂತ್ ಅವೆಲ್ಲವೂ ಕೂಡ ಮರ್ಜಾಗಿ ಅಂದರೆ ಅಂದರೆ ಆ ಹುದ್ದೆಗಳು ಈಗಿರ್ತಕ್ಕಂಥವ್ರು ಮರ್ಜ್ ಆಗ್ತಾರಂತ ನಾನು ಹೇಳ್ತಾ ಇಲ್ಲ. ಸದ್ಯಕ್ಕೆ ಹೊಸ ಒಂದು ನೇಮಕಾತಿ ನಡೆದ್ರೆ ಈ ರೀತಿ ಆಗ್ಬೋದು ಅಂತ. ಮತ್ತು ಹಳಬರಿಗೆ ಇದಕ್ಕೇನು ಸಂಬಂಧ ಇಲ್ಲ. ಒಂಬತ್ತರಿಂದ ಹನ್ನೆರಡನೇ ತರಗತಿಗೆ ನೇಮಕಾತಿ ಮಾಡ್ಕೊಳ್ಳೋಂಥ ಚಾನ್ಸಸ್ ಇರ್ತಕ್ಕಂಥದ್ದು. ಯಾಕಪ್ಪ ಅಂದರೆ ನೋಡಿ, ನೈನ್ತ್ ಟು ಟೆಂತ್ ಅಂತ ಈಗ ಸಮಾಜ ವಿಜ್ಞಾನ ಶಿಕ್ಷಕರನ್ನು ಉದಾಹರಣೆಗೆ ಹೇಳ್ತಾ ಇದ್ದೀನಿ. ಸಮಾಜ ವಿಜ್ಞಾನ ಶಿಕ್ಷಣ ಶಿಕ್ಷಕರನ್ನು ಈಗ ನೇಮಕಾತಿ ಮಾಡ್ಕೊಂಡ್ರು ಅಂತಂದರೆ ಮುಂದಿನ ದಿನಗಳಲ್ಲಿ ಅವ್ರನ್ನ ಪಿ ಯು ಕೆ ಹೇಳ್ ಹೇಳ್ಬೇಕಾಗಿತ್ತು ಅಂದರೆ ಕಷ್ಟ ಆಗ್ತಕ್ಕಂಥದ್ದು. ಯಾಕಂದರೆ ಸದ್ಯದ ನಿಯಮ ಏನಿದೆ ಅಂತಂತಂದರೆ ಬಿ ಎ ಮತ್ತು ಬಿ ಎಡ್ ಆಗಿದ್ದರೆ ಸಾಕು. ಬಟ್ ಪಿ ಯುಗೆ ಹೇಳ್ಬೇಕಾಗಿತ್ತಂದರೆ ಎಮ್ ಎ ಆಗಬೇಕು. ಆ ಕಾರಣದಿಂದಾಗಿ ಇವ್ರನ್ನೆಲ್ಲ ಅಂದರೆ ನೈನ್ತು ಟೆಂತ್ ಅಂತೇಳಿ ನೇಮಕಾತಿ ಮಾಡಿಕೊಂಡು ಮುಂದೊಂದು ದಿನ ಅವ್ರಿಗೆ ಪಿ ಯು ಲೆಕ್ಚರರ್ಗೂ ಅಂದರೆ ಪಿ ಯು ಅಂದರೆ ಫಸ್ಟ್ ಪಿ ಯು ಸಿ ಮತ್ತು ಸೆಕೆಂಡ್ ಪಿ ಯು ಸಿ ಸಬ್ಜೆಕ್ಟನ್ನು ನೀವೇ ಹೇಳ್ರಿ ಅಂತಂದರೆ ಅಲ್ಲಿ ತೊಂದರೆ ಆಗ್ತಕ್ಕಂಥದ್ದು. ಆ ಕಾರಣದಿಂದಾಗಿ ಬಹುಶಃ ಇದೆಲ್ಲವೂ ಕೂಲಂಕುಷವಾಗಿ ಚರ್ಚೆಯಾಗಿ ನೈನ್ತ್ ಟು ಟ್ವೆಲ್ತ್ ನೇಮಕಾತಿ ಏನಾದರೂ ನಡೆದರೆ ಆಗ ನೀವು ಸಾಮಾನ್ಯವಾಗಿ ಈಗಾಗಲೇ ನೀವೇನು ಮಾಡ್ತಾಯಿದ್ರಿ, ಬಿ ಕಾಮು ಮತ್ತು ಎಮ್ ಕಾಮನ್ನು ಮುಗಿಸ್ಕೊಂಡು ನೀವು ಪಿ ಯು ಲೆಕ್ಚರರ್ ಆಗೋದಕ್ಕೆ ಅರ್ಹತೆಯನ್ನು ಹೊಂದಿದ್ರಿ. ಈಗ ನೈನ್ತ್ ಟು ಟ್ವೆಲ್ತ್ ಅಂತ ನೇಮಕಾತಿ ಆದ್ರಪ್ಪ ಅಂತಂದರೆ ಬಿ ಕಾಮ್ದವರಿಗೆ ಬಹುತೇಕ ಚಾನ್ಸಸ್ ಸಿಗ್ತಕ್ಕಂಥದ್ದು. ಯಾಕಪ್ಪ ಅಂದರೆ ನೋಡಿ, P U first P U C ಮತ್ತು ಸೆಕೆಂಡ್ ಪಿ ಯು ಸಿಯಲ್ಲಿ ನಿಮ್ಮ ಸಬ್ಜೆಕ್ಟ್ಗಳನ್ನು ಅಲ್ಲಿ ಹೇಳ್ಬೇಕಾಗುತ್ತೆ. ಅಂದರೆ ಕಾಮರ್ಸ್ ಏನು ಹೇಳ್ ಹೇಳ್ತಿರಲ್ಲ ಅಲ್ಲಿ ಈ ಒಂದು ಬಿ ಕಾಮ್ ಮತ್ತು ಎಮ್ ಕಾಮ್ ಆದಂಥವ್ರು ನೇಮಕಾತಿ ಹೊಂದುತ್ತಾ ಇದ್ರಿ. ಅಂದರೆ ಬಿಸ್ನೆಸ್ ಸ್ಟಡೀಸ್ ಆಗಿರ್ಬೋದು, ಬೇರೆ ಬೇರೆ ಅಕೌಂಟೆನ್ಸಿ ಆಗಿರ್ಬೋದು, ಬೇರೆ ಬೇರೆ ಸಬ್ಜೆಕ್ಟ್ಗಳೇನಿದೆ ನಿಮ್ಮ ಅವುಗಳನ್ನು ಹೇಳ್ಬೇಕಾಗಿತ್ತಂದರೆ ಬಿ ಕಾಮು ಎಮ್ ಕಾಮು ಮಾಡಿಕೊಂಡು ನೀವು ಪಿ ಯು ಲೆಕ್ಚರ್ ಆಗ್ತಿದ್ರಿ. ಈಗ ನೈನ್ತ್ ಟು ಟ್ವೆಲ್ತ್ ಏನಾದರೂ ನೇಮಕಾತಿ ಆದರೆ ಅಲ್ಲಿ ಅಲ್ಲಿ ಏನಾಗುತ್ತಪ್ಪ ಅಂತಂತಂದರೆ ನೋಡಿ, ಪಿ ಯು ಲೆಕ್ಚರ್ ಅಂತ ನೇಮಕಾತಿ ಮಾಡ್ಕೊಳತ್ತೆ. ಅಂದರೆ ಈ ನೈನ್ ಲೆವೆನ್ ಮತ್ತು ಟ್ವೆಲ್ತ್ ಅಂತೇಳಿ ಕೇವಲ ಎರಡೇ ಕ್ಲಾಸಿಗೆ ನಿಮ್ಮನ್ನು ನೇಮಕಾತಿ ಮಾಡ್ಕೊಳ್ಳೋಂಥದ್ದು ಡೌಟು. ಯಾಕಪ್ಪ ಅಂತಂದರೆ ಈ ಬಿ ಕಾಮ್ ಮುಗಿಸ್ಕೊಂಡಂಥವ್ರು ಫಸ್ಟ್ ಇಯರ್ ಮತ್ತು ಸೆಕೆಂಡ್ ಇಯರ್ ಲೆಕ್ಚರ್ ಆಗೋದ್ರ ಜೊತೆಗೆ ನೈನ್ತ್ ಟೆಂತ್ ಸಮಾಜ ವಿಜ್ಞಾನದಲ್ಲಿ ಬರ್ತಕ್ಕಂಥ ಈ ಒಂದು ವ್ಯವಹಾರ ಅಧ್ಯಯನವನ್ನು ಕೂಡ ಅಲ್ಲಿ ಬೋಧನೆ ಮಾಡೋದಕ್ಕೆ ಅವಕಾಶವನ್ನು ನೀಡ್ಬೋದು. ಇದೆಲ್ಲವೂ ನನ್ನ ಕಲ್ಪನೆ, ಇವ್ಯಾವು ಸರ್ಕಾರದ ಆದೇಶ ಅಧಿಕೃತ ಮಾಹಿತಿ ಯಾವೂ ಅಲ್ಲ. ಈ ರೀತಿ ಆಗ್ಬೋದು, ನಿಮಗೂ ಕೂಡ ಅವಕಾಶ ಸಿಗ್ಬೋದು ಅಂತೇಳಿ ನಾನು ನಿಮ್ಮ ಒಂದು ಸಮಾಧಾನಕ್ಕೋಸ್ಕರ ಈ ಒಂದು ವಿಡಿಯೋ ಮಾಡ್ತಿರ್ತಕ್ಕಂಥದ್ದು. ಅಂದರೆ ಸಮಾಧಾನ ಅನ್ನೋದಕ್ಕಿಂತ ಬಹುತೇಕ ನೂರಕ್ಕೆ ನೂರು ಇದೇ ರೀತಿ ಆಗ್ತಕ್ಕಂಥ ಚಾನ್ಸ್ ಇದೆ. ಆದರೆ ಇದೆಲ್ಲವೂ ನನ್ನ ವಿಚಾರದ ಮಟ್ಟಿಗೆ ಹೇಳ್ತ ಹೇಳ್ತಿರುವಂಥ ಒಂದು ಮಾಹಿತಿ ಆಗಿರ್ತಕ್ಕಂಥದ್ದು. ಆ ಕಾರಣದಿಂದಾಗಿ ನೈನ್ತ್ ಟು ಟ್ವೆಲ್ತ್ ಅಂತ ನೇಮಕಾತಿ ಆಗಿದ್ದೇ ನಿಜವಾದರೆ ಬಿ ಕಾಮು ಮತ್ತು ಬಿ ಎಡ್ ಅಥವಾ ಎಮ್ ಕಾಮು ಮಾಡ್ಕೊಂಡಂಥವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಈ ಒಂದು ನೇಮಕಾತಿಯಲ್ಲಿ ಅವಕಾಶ ಸಿಕ್ಕೇ ಸಿಗುತ್ತೆ. ಅಂದರೆ ನೀವು ಫಸ್ಟ್ ಇಯರ್ ಸೆಕೆಂಡ್ ಇಯರ್ಗೆ ನೀವು ಅಲ್ಲಿ ನಿಮ್ಮ ಸಬ್ಜೆಕ್ಟನ್ನು ಟೀಚ್ ಮಾಡಿಕೊಂಡ್ರೆ ನೈನ್ತು ಟೆಂತಲ್ಲಿ ಬಹುತೇಕ ನಿಮಗೆ ಈ ಒಂದು ಸಮಾಜ ವಿಜ್ಞಾನದಲ್ಲಿ ಬರ್ತಕ್ಕಂಥ ವ್ಯವಹಾರ ಅಧ್ಯಯನವನ್ನು ಬೋಧಿಸೋದಕ್ಕೆ ಅವಕಾಶವನ್ನು ಕೊಡಬಹುದು. ಹಾಗಾದರೆ ಪಿ ಜಿ ಕಡ್ಡಾಯ ಏನಂತಂದರೆ ನಿಜವಾಗಿಯೂ ಕಡ್ಡಾಯ ಆಗುತ್ತೆ. ಯಾಕಂದರೆ ಅಲ್ಲಿ ಸಿ ಎನ್ ರೂಲ್ ತಿದ್ದುಪಡಿ ಆಗಬೇಕಾಗುತ್ತೆ, ನೈನ್ತ್ ಟು ಟ್ವೆಲ್ತ್ ಹೊಸ ನಿಯಮಗಳನ್ನು ಮಾಡ್ತಾರೆ. ಹಾಗೆಲ್ಲ ಮಾಡಿದಾಗ ಮತ್ತು ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಅಲ್ಲಿ ಹೇಳ್ಬೇಕಾಗಿತ್ತು ಹನ್ನೊಂದು ಹನ್ನೆರಡು ಹನ್ನೆರಡನೇ ಕ್ಲಾಸಿಗೆ ಅಂದಾಗ ಆಗ ಪಿ ಎಚ್ ಇದು ಪಿ ಜಿ ಅಂತಕ್ಕಂಥದ್ದು ನಿಜವಾಗಿಯೂ ಕಡ್ಡಾಯ ಆಗೇ ಆಗುತ್ತೆ. ಸೊ ಆ ಕಾರಣದಿಂದಾಗಿ ನೀವು ಯಾರೆಲ್ಲ ಬಿ ಎಡ್ಡು ಮತ್ತು ಬಿ ಕಾಮನ್ನು ಮುಗಿಸ್ಕೊಂಡು ರೆಡಿ ಇದ್ದೀರಿ, ನೀವು ಪ್ರಿಪೇರ್ ಆಗ್ತಾ ಹೋಗಿ. ಮತ್ತು ಪಿ ಯು ಕಾಲೇಜ್ ಕೂಡ ನೋಟಿಫಿಕೇಷನ್ ಮಾಡ್ತೀವಿ ಅಂತೇಳಿ ಉನ್ ಮಾನ್ಯ ಉನ್ನತ ಶಿಕ್ಷಣ ಸಚಿವರು ಹೇಳಿರ್ತಕ್ಕಂಥದ್ದು. ಆ ಕಾರಣದಿಂದಾಗಿ ನಿಮ್ಮ ಸಬ್ಜೆಕ್ಟ್ನ ಓದ್ತಾ ಹೋಗಿ. ಎಚ್ ಎಸ್ ಟಿ ಆರ್ಗೆ ಅವಕಾಶ ಕೊಟ್ಟರೆ ಅಂದರೆ ನೈನ್ತ್ ಟು ಟ್ವೆಲ್ತ್ ನೋಟಿಫಿಕೇಷನ್ ಆದರೆ ನೀವು ಹಂಡ್ರೆಡ್ ಪರ್ಸೆಂಟ್ ಬರೀತೀರಿ. ಒಂದು ವೇಳೆ ನೈನ್ತ್ ಟು ಟ್ವೆಲ್ತ್ ಮಾಡಲೇ ಇಲ್ಲ, ಕೇವಲ ninth tenth H S T R notification ಆಯಿತಪ್ಪ ಅಂತಂದರೆ ಅವಾಗಿರಲಿ ಫಸ್ಟ್, ಬಟ್ ನಿಮ್ಮ ಒಂದು ಈ ಒಂದು ಪಿ ಯು ಸಿ ಏನು ನೋಟಿಫಿಕೇಷನ್ ಆಗುತ್ತಲ್ಲ ಅದಕ್ಕೆ ಅನುಕೂಲ ಆಗುತ್ತೆ. ಆ ಕಾರಣದಿಂದಾಗಿ ನಿಮ್ಮ ಸಬ್ಜೆಕ್ಟ್ನಲ್ಲಿ ನೀವು ಹಿಡಿತವನ್ನು ಹೊಂದಿ ಓಲ್ಡ್ ಕ್ವಶನ್ ಪೇಪರ್ನ ಬಿಡಿಸ್ತಾ ಹೋಗಿ. ಇಲ್ಲೇನಪ್ಪ ಅಂತಂದರೆ ಫೈನಲ್ ಆಗಿ ಹೇಳ್ತಕ್ಕಂಥದ್ದು, ಸದ್ಯದ ಸಿ ಎನ್ ರೂಲ್ ಪ್ರಕಾರ ನಿಮಗೆ ಅವಕಾಶ ಎಚ್ ಎಸ್ ಟಿ ಆರ್ ಅಥವಾ ಜಿ ಪಿ ಟಿ ಬರೆಯೋದಕ್ಕೆ ಅವಕಾಶ ಇಲ್ಲ. ಮುಂದೆ ಹೇಳಿದ್ನಲ್ಲ ನಾನು, ನೈನ್ತ್ ಟು ಟ್ವೆಲ್ತ್ ಈ ರೀತಿ ಏನಾದರೂ ನಿಮ್ಗಳು ಬದಲಾವ ಬದಲಾದರೆ ಆಗ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಅವಕಾಶ ಸಿಗಬಹುದು. ಮತ್ತು ಪಿ ಜಿ ಕಡ್ಡಾಯ ಏನಂದರೆ ಒಂದು ವೇಳೆ ನೈನ್ತ್ ಟು ಟ್ವೆಲ್ತ್ ಮಾಡಿದ್ದೇ ನಿಜ ಆದರೆ ಆಗ ಪಿ ಒಂದು ಪಿ ಜಿ ಅಂತಕ್ಕಂಥದ್ದು ಕಡ್ಡಾಯ ಆಗುತ್ತೆ. ಸೊ ಇದೆಲ್ಲ ನಿಮಗೆ ಕ್ಲಾರಿಟಿ ಸಿಕ್ಕಿದೆ ಅಂತ ನಾನು ಭಾವಿಸ್ತೀನಿ. ಆದಾಗ್ಯೂ ಕೂಡ ಅಂದರೆ ನಾನು ಪುನಃ ಪುನಃ ನಾನು ಇಷ್ಟೆಲ್ಲ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಆದಾಗ್ಯೂ ಕೂಡ ನಿಮ್ಗೆ ಏನಾದರೂ ಡೌಟ್ ಉಳ್ಕೋಬೋದು, ಅದೇನು ಡೌಟು ಇರಬಾರ್ದಂತಲ್ಲ, ಉಳ್ಕೊಂಡ್ರೆ ಕಾಮೆಂಟ್ ಮಾಡಿ, ನಿಮ್ಮ ಡೌಟ್ಗೆ ನಾನು ಉತ್ತರವನ್ನು ನೀಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.